ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಹನ್ನೊಂದು. ಅವಳ ಹರ್ಷವೀಗ ಹೇಳತೀರದು. ಅವಳು ಅವನು ಕೊಟ್ಟ ಕವರ್ನೊಂದಿಗೆ ಬಂದಿದ್ದಳಲ್ಲ, ಅವಳು ಅದನ್ನು ಇದುವರೆಗೂ ಬಿಚ್ಚಿ ನೋಡಿರಲಿಲ್ಲ. ಈಗ ಅವಳ ಗಮನ ಅದರತ್ತ ಹೋಯಿತು. ಅದನ್ನು ಬಿಚ್ಚಿ ನೋಡಿದರೆ ಅದು ಬ್ಲೂ ಕಲರ್ನ ಸಿಂಡ್ರೆಲ್ಲಾ ಡ್ರೆಸ್ ಆಗಿತ್ತು. ಅಂದು ಅವಳು ತಂದೆಯೊಂದಿಗೆ ಹೋಗಿ ನೋಡಿ ಬಂದಿದ್ದಳಲ್ಲ, ಅದೇ ಡ್ರೆಸ್. ಇಲ್ಲಿಯವರೆಗೆ. ಫ್ರೆಂಡ್ಸ್ ಜೊತೆ ಪಾರ್ಟಿಗೆಂದು ಹೋದ ಪರೀಕ್ಷಿತ್ ಪೊಲೀಸ್ ಸ್ಟೇಷನ್ನಲ್ಲಿ ಸಿಕ್ಕಿಹಾಕಿಕೊಂಡಿದ್ದಾನೆ. ಅಲ್ಲಿಂದ ತಂಗಿಗೆ ಕರೆ ಮಾಡಿ ಪೂರ್ವಾಂಕ್ನನ್ನ ಮೀಟ್ ಮಾಡಲು ಹೇಳುತ್ತಾನೆ. ರಿಧಿ ರಿಕ್ವೆಸ್ಟ್ ಮಾಡಿದ್ದರಿಂದ ಪೂರ್ವಾಂಕ್ ಪರೀಕ್ಷಿತ್ನನ್ನು ಬಿಡಿಸಿಕೊಂಡು ಬರಲು ಪೊಲೀಸ್ ಸ್ಟೇಷನ್ನಿಗೆ ತೆರಳುತ್ತಾನೆ. ಮುಂದುವರಿದ ಭಾಗ. ಇವತ್ತು ನಿಮ್ಮ ಕೆಲಸ ಮುಗಿಸಿಕೊಂಡು ಬರೋದು, don't worry ಎಂದು ಹೇಳುತ್ತಾ ಅವಳ ಕಣ್ಣೀರನ್ನು ತನ್ನ ತೋರುಬೆರಳಿನಿಂದ ಒರೆಸಿದ ಪೂರ್ವಾಂಕ್. ತನ್ನ ಅಣ್ಣನನ್ನು ಬಿಡಿಸಿಕೊಂಡು ಬರುತ್ತೇನೆ ಎಂದಾಗ ರಿಧಿಗೆ ಎಷ್ಟೋ ಸಮಾಧಾನವಾಯಿತು. ಬಾಯಿಯಲ್ಲಿ ಹೇಳಲಾಗದ ಕೃತಜ್ಞತೆ ಅವಳ ಕಣ್ಣುಗಳಲ್ಲಿತ್ತು. ಕೃತಜ್ಞತೆಯಿಂದ ಅವನನ್ನು ನೋಡಿ. ನೀವಲ್ಲಿ ತಲುಪಿದ ತಕ್ಷಣ ಅಲ್ಲಿಯ ಪರಿಸ್ಥಿತಿಯನ್ನ ನಂಗೊಂದ್ಸರ್ತಿ ಕರೆ ಮಾಡಿ ತಿಳಿಸಿ. ನಾನೀಗ ತುಂಬಾ ಟೆನ್ಷನ್ನಲ್ಲಿದ್ದೀನಿ ಎಂದು ಹೇಳಿದಳು ರಿಧಿ. ಆಯ್ತು, ಕಾಲ್ ಮಾಡ್ತೀನಿ, don't worry. ನೀವು ಮಲಗಿ ನಿದ್ದೆ ಮಾಡಿ ಅಂತ ಹೇಳ್ಬಹುದು, ಆದ್ರೆ ಅದು ಸಾಧ್ಯ ಇಲ್ಲ ಅಂತ ನಂಗೆ ಗೊತ್ತು. ನಾನು ಹೋದ್ಮೇಲೆ ಕೆಲಸ ಮುಗಿಸಿಕೊಂಡೇ ಬರೋದು. ನನ್ಮೇಲೆ ನಿಮಗೆ ನಂಬಿಕೆ ಇದೆ ಅಲ್ವಾ? ಎಸ್, ಇದೆ. ಅಲ್ಲಿಂದ ತನ್ನ ಮನೆಯತ್ತ ಹೊರಟಳು ರಿಧಿ. ಪೂರ್ವಾಂಕ್ ತನ್ನ ರೂಮನ್ನು ಲಾಕ್ ಮಾಡಿಕೊಂಡು ಅಲ್ಲಿಂದ ಹೊರಟ. ರಿಧಿ ನಿದ್ದೆ ಮಾಡದೆ ತುಂಬಾ ಟೆನ್ಷನ್ನಲ್ಲಿ ಒಂಟಿಯಾಗಿ ಕಾಯುತ್ತಿದ್ದಾಳೆ. ಓದಲೆಂದು ಪುಸ್ತಕ ಬಿಡಿಸಿದರೆ ಓದಿದ್ದು ಒಂದೂ ತಲೆಗೆ ಹತ್ತುತ್ತಿರಲಿಲ್ಲ. ಅವನು ಇಪ್ಪತ್ತು ನಿಮಿಷದಲ್ಲಿ ಪೊಲೀಸ್ ಸ್ಟೇಷನ್ಗೆ ತಲುಪಿ ಅಲ್ಲಿಂದ ರಿಧಿಗೆ ಕರೆ ಮಾಡಿದ್ದ. ಕೇಸ್ ಇನ್ನೂ ಫೈಲ್ ಮಾಡಿ ಆಗಿಲ್ಲ ಮೇಡಂ, ನೀವು ವರಿ ಮಾಡ್ಕೋಬೇಡಿ. ಅವಳಿಗೆ ಧೈರ್ಯ ತುಂಬಿದ Purvank. Okay, thank you so much. ಅವಳು ಈಗಲೂ ತಾಯಿಯನ್ನು ಎಬ್ಬಿಸಿ ತಾಯಿಗೆ ವಿಷಯ ತಿಳಿಸಿರಲಿಲ್ಲ. ಪಲ್ಲವಿಯವರು ಆರಾಮವಾಗಿ ನಿದ್ದೆ ಮಾಡುತ್ತಿದ್ದರು. ಓದಲಾಗುತ್ತಿಲ್ಲವೆಂದು ರೆಕಾರ್ಡ್ ಬರೆಯುತ್ತಾ ಕುಳಿತಳು ರಿಧಿ. ಅವಳ ದೃಷ್ಟಿ ಆಗಾಗ ತನ್ನ ಸೆಲ್ ಫೋನ್ನತ್ತ ಹೋಗುತ್ತಿತ್ತು. ಇತ್ತ ಪೂರ್ವಾಂಕ್ ಪೊಲೀಸ್ ಸ್ಟೇಷನ್ ತಲುಪಿದ ಬಳಿಕ ಮತ್ತೊಮ್ಮೆ ನಡೆದ ವಿಚಾರವನ್ನು ಪರೀಕ್ಷಿತ್ ಬಳಿ ಕೇಳಿದ. ಅದು ನಾವು ಪಾರ್ಟಿ ಮುಗಿಸಿಕೊಂಡು ಮನೆಗೆ ಅಂತ ಹೊರಟಿದ್ವಿ. ಸಡನ್ನಾಗಿ ವ್ಯಕ್ತಿಯೊಬ್ಬರು ಅಡ್ಡ ಬಂದಿದ್ದು ನಂಗೆ ಗೊತ್ತಾಗಿ ಬ್ರೇಕ್ ಹಾಕಿದ್ದೆ. ನನ್ನ ಗಾಡಿ ಸ್ವಲ್ಪ ಟಚ್ ಆಗ್ಬಿಡ್ತು. ಜಾಸ್ತಿ ಏನೂ ಏಟಾಗಿಲ್ಲ, ತರಚಿದ ಗಾಯಗಳಾಗಿವೆ ಅಷ್ಟೇ. ಅದು ನಾವು ಡ್ರಿಂಕ್ಸ್ ಮಾಡಿರೋದು ಅವರಿಗೆ ಗೊತ್ತಾಗಿದ್ಯಲ್ಲ, ಅದಕ್ಕಾಗಿ ನಮ್ಮಿಂದ ದುಡ್ಡು ಕೀಳೋಕೆ ಟ್ರೈ ಮಾಡ್ತಿದ್ದಾರೆ. ಹೇಳಿದ ಪರೀಕ್ಷಿತ್. ಪರೀಕ್ಷಿತ್ ಜೊತೆ ಅವನ ಗರ್ಲ್ ಫ್ರೆಂಡ್ ಪರ್ವ ಕೂಡ ಜೊತೆಗೇ ಇದ್ದಳು. ಪೂರ್ವಾಂಕ್ಗೀಗ ಪರೀಕ್ಷಿತ್ ಮೇಲೆ ಇನ್ನಿಲ್ಲದ ಸಿಟ್ಟು ಬಂದಿತ್ತು. ಆ ಹುಡುಗೀನ ಯಾಕೆ ನಿಲ್ಲಿಸ್ಕೊಂಡಿದ್ದೀಯಾ? ಅವರ ಮನೆಯವರು ಗಾಬರಿಯಾಗಲ್ವಾ? ಸಿಟ್ಟಿನಿಂದಲೇ ವಿಚಾರಿಸಿದ. ಅವಳು ರೂಮ್ ಮಾಡ್ಕೊಂಡಿರೋದು. ಆದ್ದರಿಂದ ಅವರ ಮನೆಯಲ್ಲೇನೂ ಗೊತ್ತಾಗಲ್ಲ. ಪರೀಕ್ಷಿತ್, ಇದು ಸರಿಯಲ್ಲ. ಒಂದು ಸುಳ್ಳನ್ನು ಸತ್ಯ ಮಾಡೋಕೆ ನೂರು ಸುಳ್ಳು ಹೇಳಿದ್ರೂ ಸಾಧ್ಯ ಆಗಲ್ಲ. ನೀವು ತಪ್ಪಿನ ಮೇಲೆ ತಪ್ಪು ಮಾಡ್ತಾ ಹೋಗ್ತಾ ಇದ್ದೀರಾ. ಇದೇ ಕೊನೆ. ಇನ್ಯಾವತ್ತೂ ಇಂಥ ತಪ್ಪುಗಳನ್ನು ಮಾಡಿ ನನ್ನತ್ರ ಸಹಾಯ ಕೇಳಿಕೊಂಡು ಬರಬೇಡಿ. ಇವತ್ತು ನಿಮ್ಮ ತಂಗಿ ಬಂದು ರಿಕ್ವೆಸ್ಟ್ ಮಾಡಿಕೊಂಡಿದ್ದಕ್ಕೆ.
ನಾನಿಲ್ಲಿ ಬಂದಿರೋದು. ಪಾಪ ಆ ಹುಡುಗಿಯನ್ನು ರಾತ್ರಿ ಹೊತ್ತು ರೂಮ್ಗೆ ಕಳಿಸಿದ್ರಲ್ಲ, ಅದೂ ಅಮ್ಮನಿಗೆ ಗೊತ್ತಾಗ್ಬಾರ್ದು ಅಂತ. ಪಾಪ ಅವರೆಷ್ಟು ಭಯಪಟ್ಕೊಂಡಿದ್ದಾರೆ ಅಂತ ಗೊತ್ತಾ ನಿಮ್ಗೆ? ಪೂರ್ವಾಂಕ್ಗೆ ಈಗಲೂ ಕತ್ತಲಲ್ಲಿ ಭಯದಿಂದ ನಡುಗುತ್ತಾ ಬಂದ ರಿಧಿಯ ಮುಖ ಕಣ್ಣಿಗೆ ಕಟ್ಟಿದಂತೆ ಕಾಣಿಸುತ್ತಿತ್ತು. ಪೂರ್ವಾಂಕ್ ಅಲ್ಲಿದ್ದ ಗಾಯಗೊಂಡ ವ್ಯಕ್ತಿಯ ಮಗನ ಬಳಿ ಮಾತಾಡಿದ. ರಾತ್ರಿ ಆದ್ದರಿಂದಲೇನೋ ಅಥವಾ ಮಾತುಕತೆ ಮಾಡಿ ಬಗೆಹರಿಸಿದರೆ ದುಡ್ಡು ಸಿಗಬಹುದು ಎಂದೇನೋ ಆ ವ್ಯಕ್ತಿ ಇನ್ನೂ ಕಂಪ್ಲೇಂಟ್ ಮಾಡಿ ಆಗಿರಲಿಲ್ಲ. ಸರ್, ಈಗ ನೀವು ಏನ್ಮಾಡೋಣ ಅಂತ ಇದ್ದೀರಾ? ವಿಚಾರಿಸಿದ ಪೂರ್ವಾಂಕ್. ಓದೋ ಹುಡುಗ್ರು, ಹುಡುಗ್ಬುದ್ಧಿ. ಏನೋ ತಪ್ಪು ಮಾಡ್ಬಿಟ್ಟಿದ್ದಾರೆ. ಅವರ ಫ್ಯೂಚರ್ ಹಾಳು ಮಾಡೋ ಉದ್ದೇಶ ನಂಗಿಲ್ಲ. ನಮ್ಮ ತಂದೆಗಾಗಿರೋ ಔಷಧಿ ಖರ್ಚು, ಅದರ ಮೇಲೆ ಹತ್ತು ಸಾವಿರ ರೂಪಾಯಿ ಕೊಟ್ರೆ ನಾನು ಕೇಸ್ ಹಾಕಲ್ಲ. ಅಷ್ಟೊಂದು ದುಡ್ಡು ನನ್ನ ಕೈಯಲ್ಲಿಲ್ಲ. ನಾನು ಅವರ ಮನೆಯಲ್ಲಿ ಪೇಯಿಂಗ್ ಗೆಸ್ಟಾಗಿ ಇರೋದಷ್ಟೇ ಹೇಳಿದ ಪೂರ್ವಾಂಕ್. ಕೊನೆಗೆ ಅವರಿಗೆ ನಾಲ್ಕು ಸಾವಿರ ದುಡ್ಡು ಕೊಟ್ಟು ಅಲ್ಲಿಂದ ಮನೆಗೆ ಬಂದಿದ್ದರು. ಬರುತ್ತಾ ದಾರಿಯಲ್ಲಿ ಪರ್ವಳನ್ನು ಅವಳ ರೂಮ್ಗೆ ಬಿಟ್ಟು ಬಂದಿದ್ದ ಪರೀಕ್ಷಿತ್. ಇಬ್ಬರೂ ಅವರವರ ಗಾಡಿಯಲ್ಲಿ ಒಟ್ಟಿಗೆ ಮನೆಗೆ ಬಂದಿದ್ದರು. ಇತ್ತ ಮನೆಯಲ್ಲಿ ಕಾಯುತ್ತಿದ್ದಳಲ್ಲ ರಿಧಿ, ಅವಳ ಸೆಲ್ ಫೋನ್ ಸದ್ದಾಯಿತು. ಪೂರ್ವಾಂಕ್ ಅವಳಿಗೆ ಕರೆ ಮಾಡುತ್ತಿದ್ದ. ಪ್ರಾಬ್ಲಮ್ ಸಾಲ್ವ್ ಆಯಿತು. ನಾನು ನಿಮ್ಮಣ್ಣ ಬರ್ತಾ ಇದ್ದೀವಿ. ಆಂಟಿಗೆ ಹೇಳಿದ್ದೀರಾ? ಅವಳನ್ನು ವಿಚಾರಿಸಿದ. ನೀವು ಸಮಸ್ಯೆನ ಇಷ್ಟು ಬೇಗ ಪರಿಹರಿಸಿಕೊಂಡು ಬರ್ತೀರಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. Thank you so much. ಇಲ್ಲ, ಅಮ್ಮಂಗಿನ್ನೂ ಹೇಳಿ ಇಲ್ಲ. ಈ ವಿಷಯ ತಿಳಿಯುತ್ತಿದ್ದಂತೆಯೇ ಅವಳ ಹರ್ಷ ಹೇಳತೀರದು. ಅವಳು ಅವನು ಕೊಟ್ಟ ಕವರ್ನೊಂದಿಗೆ ಬಂದಿದ್ದಳಲ್ಲ, ಅಣ್ಣ ಪೊಲೀಸ್ ಸ್ಟೇಷನ್ನಲ್ಲಿದ್ದಾನೆ ಎಂಬ ಆತಂಕದಿಂದ ಅವಳು ಅದನ್ನು ಇದುವರೆಗೂ ಬಿಚ್ಚಿ ನೋಡಿರಲಿಲ್ಲ. ಈಗ ಅವಳ ಗಮನ ಅದರತ್ತ ಹೋಯಿತು. ಅದನ್ನು ಬಿಚ್ಚಿ ನೋಡಿದರೆ ಅದು ಬ್ಲೂ ಕಲರ್ನ ಸಿಂಡ್ರೆಲಾ ಡ್ರೆಸ್ಸಾಗಿತ್ತು. ಅಂದು ಅವಳು ತಂದೆಯೊಂದಿಗೆ ಹೋಗಿ ಆಸೆ ಕಣ್ಣುಗಳಿಂದ ನೋಡಿ ಬಳಿಕ ಬೇಡ ಎಂದು ಬಿಟ್ಟು ಬಂದಿದ್ದಳಲ್ಲ, ಅದೇ ಡ್ರೆಸ್. ಈಗ ರಿಧಿಗೆ ತನ್ನ ಬಗ್ಗೆ ಬೇಸರವೆನಿಸಿತು. ಅವನು ತಾನು ಆ ತಪ್ಪು ಮಾಡಿಲ್ಲ ಎಂದು ಎಷ್ಟು ಹೇಳುತ್ತಿದ್ದರೂ ತಾನು ಕೇಳಿರಲಿಲ್ಲ. ಅವನನ್ನು ದೂಷಿಸಿ ಬಂದಿದ್ದಳು. ಅವನೇ ಆ ಡ್ರೆಸ್ಸನ್ನು ಹಾಳುಗೆಡವಿದ್ದರೆ ಇಷ್ಟು ಕಾಸ್ಟ್ಲಿ ಡ್ರೆಸ್ ತನಗೇಕೆ ತಂದುಕೊಡುತ್ತಿದ್ದ? ಯಾರೋ ತಮ್ಮಿಬ್ಬರನ್ನು ಹತ್ತಿರದಿಂದ ನೋಡಿದವರೇ ಈ ಕೆಲಸವನ್ನು ಮಾಡಿದ್ದಾರೆ. ಯಾರಿರಬಹುದು? ಅವರಿಗೆ ಮನೆಯ ಕೀ ಎಲ್ಲಿಂದ ಸಿಕ್ಕಿತು? ಮಾತ್ರವಲ್ಲ ಪೂರ್ವಾಂಕ್ನ ರೂಮ್ನ ಕೀಯೂ ಅವರ ಬಳಿ ಇದೆ. ಅದು ಹೇಗೆ ಸಾಧ್ಯ? ಅವರು ಯಾರೆಂದು ತಿಳಿಯುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಪೂರ್ವಾಂಕ್ ಆ ಡ್ರೆಸ್ಸನ್ನು ತನಗಾಗಿಯೇ ತಂದಿದ್ದಾನೆ. ತಾನೀಗ ಬೇಡವೆಂದು ರಿಜೆಕ್ಟ್ ಮಾಡಿದರೆ ಅವನು ಮತ್ತೆ ನೊಂದುಕೊಳ್ಳುತ್ತಾನೆ. ಅಲ್ಲದೆ ಅವನು ಆಗ ಹೋಗುವಾಗಲೇ ಹೇಳಿದ್ದನಲ್ಲ, ಈ ಡ್ರೆಸ್ ತೆಗೆದುಕೊಂಡರೆ ಮಾತ್ರ ಅಣ್ಣನ ಪ್ರಾಬ್ಲಮ್ ಸಾಲ್ವ್ ಮಾಡುತ್ತೇನೆಂದು. ಆ ಡ್ರೆಸ್ಸನ್ನು ತೆಗೆದು ತನ್ನ ವಾರ್ಡ್ರೋಬ್ನೊಳಗೆ ಇಟ್ಟುಕೊಂಡಳು ರಿಧಿ. ತನ್ನಿಂದ ಅವನಿಗೆ ತುಂಬಾ ನೋವಾಗಿದೆ. ಅವನ ಬಳಿ ಕ್ಷಮೆ ಯಾಚಿಸಬೇಕು ಎಂದು ನಿರ್ಧರಿಸಿದ ಮೇಲೆ ಅವಳ ಮನಸ್ಸಿಗೆ ಎಷ್ಟೋ ಸಮಾಧಾನವಾಯಿತು.
ಅವರಿಬ್ಬರೂ ಬರುವ ದಾರಿಯನ್ನೇ ಕಾಯುತ್ತಾ ಕುಳಿತಿದ್ದಳು ರಿಧಿ. ಇಬ್ಬರ ಗಾಡಿ ಬಂದು ನಿಂತ ಸದ್ದಾಗುತ್ತಿದ್ದಂತೆ ರಿಧಿ ಮನೆ ಬಾಗಿಲು ತೆರೆದಿದ್ದಳು. Are you happy now? Purvank ಹೊರಗೆ ಬಂದು ನಿಂತಿದ್ದ ರಿಧಿಯ ಬಳಿ ಕೇಳಿದ. Yes, I am so happy now. ಅವಳ ಕಣ್ಣಲ್ಲಿ ನೀರಿತ್ತು. ಅವಳು ಅಣ್ಣನ ಬಳಿ ಹೇಳಿದಳು, ನಾನು ನಾಳೆ ಅಮ್ಮನ ಹತ್ರ ಎಲ್ಲಾನು ಹೇಳ್ತೀನಿ. ಹೇಳಿದ್ರೆ ನಿನ್ನ ಏನ್ಮಾಡ್ತೀನಿ ನೋಡು. ಎನ್ನುತ್ತಲೇ ಪರೀಕ್ಷಿತ್ ಅವಳ ಜಡೆಗೆ ಕೈ ಹಾಕಿದ. ಅವನನ್ನು ವಿರೋಧಿಸಿದಳು ರಿಧಿ. ನನ್ನ ಕೂದಲಿನ ತಂಟೆಗೆ ಬರ್ಬೇಡ ನೀನು. ನಂಗೆ ನೋವಾಗುತ್ತೆ. ಸ್ವಲ್ಪ ಹಿಂದೆ ಸರಿದಳು. ಅವನು ಬಿಡಬೇಕಲ್ಲ. ಆದರೆ ಪೂರ್ವಾಂಕ್ ಅವರಿಬ್ಬರ ಮಧ್ಯೆ ಬಂದು ಅವಳನ್ನು ರಕ್ಷಿಸಿದ. ಅವರು ಮಾತ್ರ ಅಲ್ಲ, ನಾನು ಆಂಟಿ ಅಂಕಲ್ ಇಬ್ಬರತ್ರನೂ ಮಾತಾಡ್ತೀನಿ. ಅವನಿಂದು ತಾನು ಮಾಡಿದ ಕೆಲಸದಿಂದಾಗಿ ತುಂಬಾ ಅಸಮಾಧಾನಗೊಂಡಿದ್ದಾನೆ ಎಂದು ಪರೀಕ್ಷಿತ್ಗೆ ಅರಿವಾಗಿತ್ತು. ಈಗ ಅಲ್ಲಿಂದ ಹೇಗೋ ಬಿಡಿಸಿಕೊಂಡು ಬಂದಾಯಿತು. ಇನ್ನು ತಂದೆ ತಾಯಿಯನ್ನು ಎದುರಿಸಬೇಕಾಗಿತ್ತು ಪರೀಕ್ಷಿತ್. ತಂಗಿ ಎಷ್ಟಾದರೂ ಚಿಕ್ಕವಳಲ್ಲವೇ, ಅವಳ ಬಾಯಿ ಮುಚ್ಚಿಸುವುದು ಸುಲಭವಾಗಿತ್ತು ಅವನಿಗೆ. ಪರೀಕ್ಷಿತ್ ಮೇಲೆ ಪೂರ್ವಾಂಕ್ನ ರೂಮಿಗೆ ಅವನೊಂದಿಗೆ ಹೊರಟ. ಮೇಲೆ ರೂಮು ತಲುಪುತ್ತಲೇ ಪರೀಕ್ಷಿತ್ ಅವನ ಕಾಲು ಹಿಡಿದುಕೊಂಡ. ದಯವಿಟ್ಟು ಇದೊಂದ್ಸರ್ತಿ ನನ್ನ ಕ್ಷಮಿಸಿಬಿಡಿ. ಈ ವಿಚಾರ ನಮ್ಮ ಮನೆಯಲ್ಲಿ ಗೊತ್ತಾದ್ರೆ ನಾನು ಮನೆ ಬಿಟ್ಟು ಹೋಗ್ಬೇಕಾಗುತ್ತೆ. ನಮ್ಮ ತಂದೆಗೆ ಮೊದಲೇ ನನ್ನ ತಲೆ ಕಂಡ್ರೆ ಆಗಲ್ಲ. ನನ್ನನ್ನ ಕೈಲಾಗದವನು ಅಂತಾನೆ ಟ್ರೀಟ್ ಮಾಡ್ತಾರೆ ನಮ್ಮಪ್ಪ. ತನ್ನ ಮನದಲ್ಲಿದ್ದ ನೋವನ್ನು ಹೇಳಿಕೊಂಡನು ಪರೀಕ್ಷಿತ್. ಪರೀಕ್ಷಿತ್ ಕೀಳರಿಮೆಯಿಂದ ಬಳಲುತ್ತಿದ್ದಾನೆ. ಅದಕ್ಕಾಗಿ ಹೆಚ್ಚಿನ ಸಮಯವನ್ನು ತನ್ನ ಗೆಳೆಯರೊಂದಿಗೆ ಕಳೆಯಲು ಇಷ್ಟಪಡುತ್ತಾನೆ. ಗೆಳೆಯರೊಂದಿಗೆ ಸೇರಿ ಮೋಜು ಮಸ್ತಿ ಮಾಡುತ್ತಿದ್ದಾನೆ. ಹೀಗೆ ಮುಂದುವರಿದರೆ ಅವನ ಜೀವನ ಹಾಳಾಗುತ್ತದೆ ಎಂದು ಅರಿವಾಯಿತು ಪೂರ್ವಾಂಕ್ಗೆ. ತಾನಿದರ ಬಗ್ಗೆ ಗಮನ ಹರಿಸಲೇಬೇಕು. ಇಲ್ಲದಿದ್ದಲ್ಲಿ ಈ ಹುಡುಗನ ಭವಿಷ್ಯ ಹಾಳಾಗಿ ಹೋಗುತ್ತದೆ. ನಾನು ನಾಳೆನೇ ನಿಮ್ಮ ತಂದೆಗೆ ಏನ್ ಹೇಳೋಕ್ಕೂ ಹೋಗೋಲ್ಲ. ನಿಮಗೆ ಏನ್ ಪ್ರಾಬ್ಲಮ್ ಇದ್ರೂ ನನ್ನತ್ರ ಹೇಳಿ. ನಿಮ್ಮ ಗೆಳೆಯರು ಸರಿಯಿಲ್ಲ. ಅವರ ಸಹವಾಸದಿಂದ ದೂರ ಇರಿ. ಓದಿನತ್ತ ಗಮನಹರಿಸಿ. ಎಲ್ಲ ಸರಿಹೋಗುತ್ತೆ. ಅವನಿಗೆ ಸಲಹೆಯನ್ನಿತ್ತ ಪೂರ್ವಾಂಕ್. ಆಯ್ತು, ನೀವು ಹೇಳಿದಾಗೆ ಕೇಳ್ತೀನಿ. ರಿಧಿ ನಿಮ್ಮ ಮಾತು ಕೇಳ್ತಾಳೆ. ಅವಳ ಹತ್ರನೂ ಮನೆಯಲ್ಲಿ ಈ ವಿಷಯ ಹೇಳೋದ್ಬೇಡ ಅಂತ ಹೇಳಿಬಿಡಿ ಪ್ಲೀಸ್. ಪೂರ್ವಾಂಕ್ ಅದಕ್ಕೆ ಒಪ್ಪಿಕೊಂಡ. ಆದರೆ ಮನದಲ್ಲೇ ನಾಳೆ ಆಂಟಿಗೆ ವಿಷಯ ತಿಳಿಸುವುದು ಸೂಕ್ತ ಎಂದು ಪರಿಸ್ಥಿತಿಯನ್ನು ತುಂಬಾ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಬೇಕೆಂದು ಯೋಚಿಸುತ್ತಿದ್ದ ಪೂರ್ವಾಂಕ್. ನಾಳೆಯಿಂದ ನೀವು ಲೇಟಾಗಿ ಬರೋ ಹಾಗಿಲ್ಲ. ಪರೀಕ್ಷಿತ್ಗೆ ಹೇಳಿದ ಪೂರ್ವಾಂಕ್. ಮರುದಿನ ಶನಿವಾರವಾದ್ದರಿಂದ ಕಾಲೇಜು ಮುಗಿಸಿಕೊಂಡು ಹನ್ನೊಂದು ಗಂಟೆಗೆ ಮನೆಗೆ ಬಂದಿದ್ದಳು ರಿಧಿ. ಪಲ್ಲವಿಯವರು ಅಂದು ಸ್ಕೂಲ್ ಮುಗಿಸಿಕೊಂಡು ಗೆಳತಿಯ ಮನೆಗೆ ಹೋಗಿ ಬರುವುದಾಗಿ ಮೊದಲೇ ತಿಳಿಸಿದ್ದರು. ಪರೀಕ್ಷಿತ್ ಕಾಲೇಜಿಗೆ ಎಂದು ಹೋದವನು ಬಂದಿರಲಿಲ್ಲ. ಪೂರ್ವಾಂಕ್ಗೆ ಪರೀಕ್ಷಿತ್ ಬಗ್ಗೆ ಅವಳ ಬಳಿ ಮಾತಾಡುವುದಿತ್ತಲ್ಲ. ಅವಳು ಮನೆಗೆ ಬರುತ್ತಲೇ ಪೂರ್ವಾಂಕ್ ಕೂಡ ಬಂದಿದ್ದ. ಪರೀಕ್ಷಿತ್ ಬಗ್ಗೆ ಆಂಟಿ ಹತ್ರ ಮಾತಾಡಿದ್ರಾ? ಅವಳನ್ನು ಕೇಳಿದ. ಇಲ್ಲ, ಅಮ್ಮ ಬಂದ್ಮೇಲೆ ಮಾತಾಡ್ಬೇಕಷ್ಟೆ. ಬನ್ನಿ ಮನೆ ಒಳಗೆ. ಅವನನ್ನು ಆಹ್ವಾನಿಸಿದಳು.
ಅವನು ಮನೆ ಒಳಗೆ ಬರುತ್ತಲೇ ಆ ಡ್ರೆಸ್ನ ಕವರ್ನೊಂದಿಗೆ ಬಂದು ಕೇಳಿದಳು. ನೀವು ಈ ಡ್ರೆಸ್ ವಾವ್ ಫ್ಯಾಷನ್ನಿಂದ ತಗೊಂಡು ಬಂದಿರೋದಾ? ಮತ್ಯಾಕೆ ಅಷ್ಟು ಕಾಸ್ಟ್ಲಿ ಡ್ರೆಸ್ ನಂಗೆ ತಂದು ಕೊಟ್ಟಿರೋದು? ತೀಕ್ಷ್ಣವಾಗಿ ಅವನನ್ನೇ ನೋಡುತ್ತಾ ಕೇಳಿದಳು. ನಿಮ್ಮ ಡ್ರೆಸ್ ಹಾಗೆ ಇರೋ ಡ್ರೆಸ್ ಇದೆಯಾ ಅಂತ ನೋಡಿದೆ, ಸಿಗಲಿಲ್ಲ. ಅದಕ್ಕೆ ಇದನ್ನು ಆರಿಸಿದೆ. ನಿಮಗೆ ಹರ್ಟ್ ಆಗುತ್ತೆ ಅಂದರೆ ನೀವದನ್ನು ತಗೊಳ್ಳೇಬೇಕು ಅಂತ ಬಲವಂತ ಏನಿಲ್ಲ. ಅವನು ಅದನ್ನು ತೆಗೆದುಕೊಂಡು ಹೊರಡಲು ಅನುವಾದ ಅವನ ಮುಖದಲ್ಲಿದ್ದ ಬೇಸರದ ಛಾಯೆ ಅವಳಿಗೆ ಕಾಣಿಸಿತು. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. ಅವನ ಕಣ್ಣುಗಳು ಅರಳಿದವು. ಮತ್ತೊಂದು ಕ್ಷಣದಲ್ಲಿ ಅವನು ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿಕೊಂಡ. ರಿಧಿ ಈಗ ಅವನ ಎದೆಯಲ್ಲಿ ಮುಖ ಹುದುಗಿಸಿಕೊಂಡಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.